ಜೀಪ್ ಮೂಲಕ ಏನೊಂದು ಇಲ್ಲಿಗೆ ಕಾರ್ಮಿಕರನ್ನ ಕರೆದುಕೊಂಡು ಬರುವಂತ ಸಂದರ್ಭದಲ್ಲಿ ಶಮಂತ್ ಅನ್ನುವಂಥ ವ್ಯಕ್ತಿ picup ಸಮೇತ ಇಲ್ಲಿ ಇರುವಂತಹ ಭದ್ರಾ ನದಿಗೆ picup ನುಗ್ಗಿರುವಂತದ್ದು. ಬೀಳುವಂತಹ ಸಂದರ್ಭದಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಎಲೆಕ್ಟ್ರಿಕ್ ಕಂಬ ಕೂಡ ಇದೆ, ಇದು ಕೂಡ ಕಟ್ ಆಗಿದೆ, ಕಂಪ್ಲೀಟ್ ಕಟ್ ಆಗಿರುವಂತದ್ದು. ತಡೆಗೋಡೆ ಇಲ್ಲದೆ ಇರುವಂತದ್ದೇ ಇಂಥ ಒಂದು ಅನಾಹುತಗಳಿಗೆ ಕಾರಣ ಅನ್ನುವಂಥ ವಿಚಾರವನ್ನ ಈಗ ಹೇಳಿದ್ರು. ಆ ತಾಯಿಯೂ ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂತದ್ದು ಮತ್ತೊಂದು ದೊಡ್ಡ ಅನಾಹುತ ಅಂತ ಹೇಳ್ಬೋದು. ಮನೆ ಪಕ್ಕದ ಕೆರೆಗೆ ಹೋಗಿ ಅವರು ಹಾರಿ ಜೀವವನ್ನು ಕಳ್ಕೊಂಡಿರುವಂತ ಡಿ ಸಿ ಅವರು ಬಂದಿಲ್ಲ, ಎಸ್ ಪಿ ಅವರು ಬಂದಿಲ್ಲ, ಯಾವುದೇ ಎಂ ಎಲ್ ಎ ಆಗ್ಲಿ ಎಂ ಪಿ ಆಗ್ಲಿ ಪ್ರತಿಯೊಬ್ರು ಎಲ್ಲ ರಾಜಕೀಯದವರು ಯಾರು ಕೂಡ ಬಂದಿಲ್ಲ.
ಯಾವ ಅಧಿಕಾರಿಗಳು, ಜಿಲ್ಲಾಡಳಿತ ಅಂತೂ ಸತ್ತೇ ಹೋಗಿದೆ ಸರ್. ಇಲ್ಲಿ ಜನಗಳನ್ನು ಒಂದು ಕಾಡು ಪ್ರಾಣಿಗಳ ತರ ನೋಡ್ತಾ ಇದಾರೆ ಬಿಟ್ರೆ ಮತ್ತೆ ಯಾವ ಒಂದು ಇಲ್ಲಿ ವ್ಯವಸ್ಥೆಗಳಿಲ್ಲ. ತಡೆಗೋಡೆ ಇದ್ದರೆ ಇಂಥ ಅನಾಹುತನೇ ಇಲ್ಲ ಸರ್. ಇಲ್ಲಿ ತಾಯಿ ಒಬ್ಬ ಮಗ ಹೋಗೈತೆ, ಇನ್ನು ಅಪ್ಪ ಇನ್ನೊಬ್ಬ ಮಗ ಇದ್ದಾರಂತೆ, ಅವರು ಸಹ ಅವ್ರ ಹೆಣ ಬಿದ್ದ ಮೇಲೆ ಇದ್ದಾರೆ, ಯಾರಾದ್ರು ಬರ್ತಾರ ಏನೋ ಗೊತ್ತಿಲ್ಲ ಸರ್.
ಎಸ್ ವೀಕ್ಷಕರೇ, ನಾನು ನಿನ್ನೆ ಏನೋ ಒಂದು ಘಟನೆ ನಡೀತು. ಜೀಪ್ ಮೂಲಕ ಏನೊಂದು ಇಲ್ಲಿಗೆ ಕಾರ್ಮಿಕರನ್ನ ಕರೆದುಕೊಂಡು ಬರುವಂಥ ಸಂದರ್ಭದಲ್ಲಿ ಶಮಂತ್ ಅನ್ನುವಂಥ ವ್ಯಕ್ತಿ picup ಸಮೇತ ಈ ಒಂದು ಭಾರಿ ಮಳೆ ಬರ್ತಾಯಿತ್ತು. ಆ ಹಿನ್ನೆಲೆಯಲ್ಲಿ ಇಲ್ಲಿ ಇರುವಂತಹ ಭದ್ರಾ ನದಿಗೆ ಈಗ ಜೀಪ್ picup ನುಗ್ಗಿರುವಂಥದ್ದು ನೀವು ನೋಡ್ತಿರ್ಬೋದು, ಯಾವ ರೀತಿಯಾಗಿ ಭದ್ರೆಯ ಅಬ್ಬರ ಇದೆ ಅಂತ ಹೇಳ್ಕೊಂಡು. ಸೊ ಭಾರಿ ಮಳೆ ಬೇರೆ ಬರ್ತಾಯಿತ್ತು ಇಲ್ಲಿ. ಆ ಮಳೆಯನ್ನು ಅಂದರೆ ಇಲ್ಲಿ ಜನರ ಒಂದು ಜೀವನವೇ ಒಂದು ರೀತಿಯಾಗಿ ಬದುಕೋದೇ ಕಷ್ಟ ಅನ್ನೋ ರೀತಿಯಾಗಿರುತ್ತೆ. ಆ ರೀತಿಯಾಗಿ ಇಲ್ಲಿ ಮಳೆ ಬರ್ತಾ ಇರುತ್ತೆ. ಹಾಗಾಗಿ ನಿನ್ನೆ ಆ ಒಂದು ಆ ಶಮಂತ್ ಬರ್ತಾ ಇರುವಂಥ ಸಂದರ್ಭದಲ್ಲಿ ಪಿಕಪ್ನಲ್ಲಿ ಭಾರಿ ಮಳೆಯಿಂದಾಗಿ ದಾರಿ ಕಾಣದೆ ಈ ಒಂದು ರಸ್ತೆ ನದಿ ಏನಿದೆ ಭದ್ರಾ ನದಿಗೆ, ಈ ಭದ್ರಾ ನದಿಗೆ ಬಿದ್ದಿರುವಂಥದ್ದು. ಬೀಳುವಂಥ ಸಂದರ್ಭದಲ್ಲಿ ನೀವು ನೋಡ್ತಿರ್ಬೋದು, ಇಲ್ಲಿ ಒಂದು ಎಲೆಕ್ಟ್ರಿಕ್ ಕಂಬ ಕೂಡ ಇದೆ, ಇದು ಕೂಡ ಕಟ್ಟಾಗಿದೆ, ಕಂಪ್ಲೀಟ್ ಕಟ್ಟಾಗಿರುವಂಥದ್ದು. ಇಲ್ಲಿ Kalasa ದಿಂದ ಅದು ಬರುವಂಥ ದಾರಿ, Kalasa ದಿಂದ ಮುಂದೆ ಹೋದರೆ ಕಳ್ಕೋಡು, ಕಾರ್ಲೆ ಅನ್ನುವಂಥ ಗ್ರಾಮಗಳಿಗೆ ರೀಚ್ ಆಗುತ್ತೆ. ಅಲ್ಲಿಂದ ಕಾರ್ಮಿಕರನ್ನ ಕರೆ ತರಬೇಕು ಅನ್ನುವಂಥ ಸಂದರ್ಭದಲ್ಲಿ ಸಂಜೆ ಬರುವಂಥ ಸಂದರ್ಭದಲ್ಲಿ ಈ ರೀತಿಯಾಗಿ ಜೀಪು ಏಕಾಏಕಿಯಾಗಿ ಇಲ್ಲಿ ನುಗ್ಗಿರುವಂಥದ್ದು. ಇಲ್ಲಿ ಗ್ರಾಮಸ್ಥರು ಕೂಡ ತುಂಬ ಆಕ್ರೋಶವನ್ನು ವ್ಯಕ್ತಪಡಿಸಿದ್ರು. ಯಾಕಂತ ಹೇಳಿದ್ರೆ ಈ ರೀತಿಯಾಗಿ ಡೇಂಜರ್ ಆಗಿದ್ರೂ ಕೂಡ ಯಾವುದೇ ರೀತಿಯಾದಂಥ ತಡೆಗೋಡೆಗಳನ್ನು ಇಲ್ಲಿ ನಿರ್ಮಿಸಿಲ್ಲ. ತಡೆಗೋಡೆ ಇಲ್ಲದೆ ಇರುವಂಥದ್ದೇ ಇಂಥ ಒಂದು ಅನಾಹುತಗಳಿಗೆ ಕಾರಣ ಅನ್ನುವಂಥ ವಿಚಾರವನ್ನು ಈಗ ಹೇಳಿದರು, ಆಕ್ರೋಶವನ್ನು ಹೊರಹಾಕಿದ್ರು. ನೀವು ನೋಡಿ ನೋಡ್ತಾ ಇರ್ಬೋದು ಯಾವ ರೀತಿಯಾಗಿ ಅಂದರೆ ರೋ ಇದೇ ರೋಡು, ಇದರಿಂದ ಕೆಳಗಡೆ ಬಿದ್ದರೆ ಈಗ ಬಟ್ ಪ್ರೆಸೆಂಟು ಮೂವತ್ತರಿಂದ ನಲವತ್ತು ಅಡಿಯಷ್ಟು ಆಳದಲ್ಲಿ ನದಿ ನೀರು ಹರಿತಾ ಇರುವಂಥದ್ದು. ಕೇವಲ ಜೀಪ್ ಅಂತಲ್ಲ, ಇಲ್ಲಿ ಪ್ರತಿನಿತ್ಯ ನೂರಾರು ಸಾವಿರಾರು ಜನರು ಓಡಾಡ್ತಿರ್ತಾರೆ. ಪ ಪ್ರತಿದಿನ ನಿತ್ಯ ಒಂದು ನೂರ ಐವತ್ತರಿಂದ ಇನ್ನೂರು ಶಾಲೆಯ ಮಕ್ಕಳು ಕೂಡ ಇಲ್ಲಿ ಓಡಾಡ್ತಾರೆ. ಹೀಗೆಲ್ಲ ಒಂದು ಡೇ ಅಪಾಯದ ಸ್ಥಿತಿ ಇದ್ದರೂ ಕೂಡ ಇದಕ್ಕೆ ಸಂಬಂಧಪಟ್ಟಂತೆ ಯಾವುದೇ ರೀತಿಯಂಥ ತಡೆಗೋಡೆಯನ್ನು ಹಾಕುವಂಥ ಸ ಕೆಲಸವನ್ನು ಯಾವುದೇ ಅಧಿಕಾರಿಗಳಾಗಲಿ ಜನಪ್ರತಿನಿಧಿಗಳಾಗಲಿ ಮಾಡಿಲ್ಲ ಅನ್ನುವಂಥ ಆಕ್ರೋಶವನ್ನು ಹೊರಹಾಕಿದ್ರು. ಒಂದು ವೇಳೆ ಆ ಒಂದು ಏನಾದರೂ ತಡೆಗೋಡೆ ಇರ್ತಾ ಇದ್ದಿದ್ರೆ ಇವತ್ತು ನಮ್ಮ ಹುಡುಗನನ್ನು, ನಮ್ಮ ಸ್ನೇಹಿತನನ್ನು, ನಮ್ಮ ನಮ್ಮ ಸಂಬಂಧಿಕರನ್ನ ಕಳೆದುಕೊಳ್ತಿರ್ಲಿಲ್ಲ ಅನ್ನುವಂಥ ಆಕ್ರೋಶವನ್ನು ಹೊರಹಾಕಿದ್ರು. ನೀವು ನೋಡ್ತಿರ್ಬೋದು, ತುಂಬಾ ಇಲ್ಲಿ ಸಾವಿರಾರು ಜನರು ಕೂಡ ಇಲ್ಲಿ ಸಿಕ್ಕಿರುವಂಥದ್ದು. ಸದ್ಯಕ್ಕೆ ಈ ಒಂದು ಘಟನೆಯನ್ನ ಏನೊಂದು ಆಯ್ತು, ಮಗ ಈ ರೀತಿ ಸಾವನ್ನಪ್ಪಿದ್ದಾನೆ ಅನ್ನುವಂಥ ವಿಚಾರ ಗೊತ್ತಾದ ನಂತರ ತಾಯಿಯೂ ಕೂಡ ಕೆರೆಗೆ ಹಾರಿ ಆತ್ಮಹತ್ಯೆಯನ್ನ ಮಾಡ್ಕೊಂಡಿರುವಂಥದ್ದು ಮತ್ತೊಂದು ದೊಡ್ಡ ಅನಾಹುತ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಮಗ ಕಂಡ ಎದೆ ಎತ್ತರಕ್ಕೆ ಬೆಳೆದಂಥ ಮಗ ನನ್ನ ಕಣ್ಣೆದುರುಗಳನ್ನ ಈ ರೀತಿ ಆದ್ನಲ್ಲ ಅನ್ನುವಂತಹ ನೋವಿನಲ್ಲಿ ಆ ತಾಯಿಯು ಕೂಡ ನಿನ್ನೆ ಇದೇ ಸ್ಪಾಟಿಗೆ ಆ ವಿಚಾರ ತಿಳಿದ ಮೇಲೆ ತಾಯಿ ಬಂದಿದ್ದಾರೆ. ಆ ವಿಡಿಯೋದಲ್ಲೂ ಕೂಡ ನೀವು ನೋಡ್ಬೋದು, ತುಂಬ ಎದೆಯನ್ನು ಬಡ್ಕೊಳ್ತಿದ್ರು. ಈ ಆ ನೋವನ್ನು ಅನುಭವ, ಆ ಏನೊಂದು ಆ ಸ ದುಃಖ ಇತ್ತು, ಅದನ್ನು ತೋಡ್ಕೊಳ್ತಾ ಇದ್ರು. ಕೊನೆಗೆ ಅವ್ರನ್ನೆಲ್ಲ ಸಮಾಧಾನ ಮಾಡಿದ್ದಾರೆ, ಅವ್ರನ್ನ ಮನೆಗೆ ಕರ್ಕೊಂಡು ಹೋಗಿದ್ದಾರೆ, ಏನೂ ಆಗಿಲ್ಲ, ಸಿಗ್ಬೋದು ಅನ್ನುವಂಥ ಒಂದಷ್ಟು ಸಮಾಧಾನದ ಮಾತುಗಳನ್ನು ಹೇಳಿ. ಆದರೆ ಏಕಾಏಕಿ ರಾತ್ರಿ ಮನೆಯಲ್ಲಿ ಇದ್ದಂಥವರು ಮನೆ ಪಕ್ಕದ ಕೆರೆಗೆ ಹೋಗಿ ಅವರು ಹಾರಿ ಜೀವವನ್ನು ಕಳೆದುಕೊಂಡಿರುವಂಥದ್ದು. ಹಾಗಾಗಿ ಇಲ್ಲಿ ಒಂದು ಸಾವಿನಿಂದಲೇ ಜನರು ತತ್ತರಿಸಿ ಹೋಗಿದ್ರು. ಈಗ ತಾಯಿ ಮಗನ ಸಾವಿನಿಂದ ಮತ್ತೆ ಆತ್ಮಹತ್ಯೆ ಮಾಡಿಕೊಂಡು ಸಾವನ್ನಪ್ಪಿರೋದನ್ನ ತಿಳಿದು ಇಡೀ ಗ್ರಾಮಸ್ಥರೇ ಇಲ್ಲಿ ಕಣ್ಣೀರನ್ನು ಹಾಕ್ತಿರುವಂಥದ್ದು. ಆ ಒಂದು ಕಡೆ ತಾಯಿಯ ಶವ ಇತ್ತು, ಇನ್ನೊಂದು ಕಡೆ ಮಗನ ಮೃತದೇಹವನ್ನು ಎತ್ತಿ ಅಟ್ಲೀಸ್ಟ್ ಇಬ್ಬರ ಅಂತ್ಯಕ್ರಿಯೆ ಆದರೂ ಕೂಡ ಒಟ್ಟಿಗೆ ಮಾಡೋಣ ಅನ್ನುವಂತಹ ಕೆಲಸಕ್ಕೆ ನಿನ್ನೆಯಿಂದಲೂ ಕೂಡ ಕೈ ಹಾಕಿದ್ರು. ಆದರೆ ಏನೊಂದು ಈ ಒಂದು ಕಾರ್ಯಾಚರಣೆಯಲ್ಲಿ ಕೇವಲ ಪಿಕಪ್ಪನ್ನು ಮಾತ್ರ ಮೇಲೆ ಎತ್ತಕ್ಕೆ ಸಾಧ್ಯವಾಯಿತು ಹೊರತು, ಯಾಕಂತ ಹೇಳಿದರೆ ಈಗ ಈ ರೀತಿಯಾಗಿ ಹರಿತಿರುವಂತಹ ನೀರಿನಿಂದ ಶಮಂತ್ ಅನ್ನುವಂಥ ಯುವಕ ಏನಿದ್ದಾನೆ ಆತನನ್ನು ಮೇಲೆ ಎತ್ತಲಿಕ್ಕೆ ಆಗಲಿಲ್ಲ. ಹಾಗಾಗಿ ಅನಿವಾರ್ಯವಾಗಿ ಈಗ ತಾಯಿಯ ಅಂತ್ಯಕ್ರಿಯೆಯನ್ನು ನೆರವೇರಿಸಿದ್ದಾರೆ. ಎಲ್ಲರೂ ಕೂಡ ಇಷ್ಟೆಲ್ಲ ಮಳೆಯಿಂದ ಅನಾಹುತ ಆಗಿ ಪ್ರತಿಯೊಬ್ಬರು ಕೂಡ ಅನ್ನ ನೀರು ಬಿಟ್ಟು ಈ ಕಾರ್ಯಾಚರಣೆಯಲ್ಲಿ ಪಾಲ್ಗೊಂಡಿದ್ದಾರೆ. ಆದರೆ ವಿಪರ್ಯಾಸ ಅಂತ ಹೇಳಿದರೆ chikkamagaluru ಜಿಲ್ಲಾಡಳಿತ ಏನಿದೆ ಇವ್ರನ್ನ ಯಾವ ರೀತಿಯಾಗಿ, ಯಾಕಂತ ಹೇಳಿದರೆ ಮೊದಲೇ ಈ ಒಂದು ತಾಲೂಕೇನಿದೆ ಈ ತಾಲೂಕರನ್ನ ಬೇರೆ ರೀತಿಯಾಗಿ ಮಲತಾಯಿ ಧೋರಣೆ ತೋರ್ತಾರೆ. ಹಾಗಾಗಿ ನಮಗೊಂದು ತಾಲೂಕು ಬೇಕು ಅನ್ನುವಂಥ ಆಗ್ರಹ ಹಿಂದಿನಿಂದಲೂ ಕೂಡ ಇತ್ತು. ಹೆಸರಿಗೇನೋ ಕಳಸವನ್ನ ತ Kalasa ತಾಲೂಕು ಅಂತ ಮಾಡಿದ್ದಾರೆ. ಆದರೆ ಇಲ್ಲಿವರೆಗೂ ಕೂಡ ಪೊಲೀಸರನ್ನು ಹೊರತುಪಡಿಸಿ ಯಾವೊಬ್ಬ ಅಧಿಕಾರಿಗಳು ಇಲ್ಲಿಗೆ ಕಾಲಿಟ್ಟಿಲ್ಲ. ಮುಖ್ಯವಾಗಿ ಇಂಥ ವಿಚಾರದಲ್ಲಿ ಜಿಲ್ಲಾಧಿಕಾರಿಗಳು ಇರಬೇಕಾಗುತ್ತೆ. ಯಾಕೆ ಅಂತ ಹೇಳಿದ್ರೆ ಸ್ವತಃ ಸಿ ಎಂ ಎ ಹೇಳಿದ್ದಾರೆ, ಮುಖ್ಯವಾಗಿ ಮಳೆಯಿಂದ ಆಗುವಂಥ ವಿಚಾರಕ್ಕೆ ನೀವು ಪ್ರಾಮುಖ್ಯತೆಯನ್ನು ವಹಿಸಿ ಪ್ರಯಾರಿಟಿಯನ್ನು ಕೊಡಿ, ಅಲ್ಲಿ ಆಗ್ತಿರುವಂಥ ಸಾವು ನೋವುಗಳಿಗೆ ಏನಾರು ಆದರೆ ಮೊದಲ ನಿಮ್ಮ ಚಿತ್ತ ಅಲ್ಲಿರಬೇಕು ಅಂತೇಳಿ. ಆದರೆ ಇಲ್ಲಿವರೆಗೂ ಕೂಡ ಡಿ ಸಿ ಅವರು ಬಂದಿಲ್ಲ, ಎಸ್ ಪಿ ಅವರು ಬಂದಿಲ್ಲ, ಯಾವುದೇ ಎಮ್ ಎಲ್ ಎ ಆಗಲಿ ಎಂ ಪಿ ಆಗಲಿ ಪ್ರತಿಯೊಬ್ಬರು ಎಲ್ಲ ರಾಜಕೀಯದವರು ಇಂಥವ್ರು ಅಂತಲ್ಲ, ಎಲ್ಲ ಪಕ್ಷದ ರಾಜಕೀಯ ನಾಯಕರು ಕೂಡ ಯಾರು ಕೂಡ ಬಂದಿಲ್ಲ. ಹಾಗಾಗಿ ಇಲ್ಲಿ ಇಲ್ಲಿರುವಂಥ ನೋಡ್ತಿರ್ಬೋದು ಈಗ ಎಷ್ಟು ಜನ ಇಲ್ಲಿ ಕಾಯ್ತಾ ಇದ್ದಾರೆ. ಆ ಹುಡುಗನ ಶವವನ್ನು ಮೇಲೆತ್ತಬೇಕು, ಅಟ್ಲೀಸ್ಟ್ ಹೇಗಾದರೂ ಮಾಡಿ ಸಿಕ್ಕಿದ್ರೆ ಒಳ್ಳೇದಾಗದಲ್ಲ ಅನ್ನುವಂಥ ಒಂದು ಆ ಆ ಒಂದು ಆತ್ಮಕ್ಕೆ ಮುಕ್ತಿಯನ್ನು ಕೊಡಿಸ್ಬೋದಿತ್ತಲ್ಲ ಅಂತೇಳಿ ನಿನ್ನೆ ಇಂದಲೂ ಕೂಡ ಪ್ರತಿಯೊಬ್ಬರು ಕೂಡ ಇಲ್ಲಿ ನಿಂತಿರುವಂಥದ್ದು, ಅದರ ಜೊತೆಗೆ ಕಾರ್ಯಾಚರಣೆಯಲ್ಲಿ ತೊಡಗಿರುವಂಥದ್ದು. ಆದರೆ ಇದಕ್ಕೂ ನಮಗೂ ಯಾವುದೇ ರೀತಿಯ ಸಂಬಂಧ ಇಲ್ಲ ಅನ್ನೋ ರೀತಿಯಲ್ಲಿ ಚಿಕ್ಕಮಗಳೂರು ಜಿಲ್ಲಾಡಳಿತ ಇರುವಂಥದ್ದು ಇಲ್ಲಿ ಇರುವಂಥ ಪ್ರತಿಯೊಬ್ಬರಿಗೂ ಕೂಡ ಆಕ್ರೋಶಕ್ಕೆ ಕಾರಣವಾಗಿರುವಂಥದ್ದು. ಎಲ್ಲರೂ ಕೂಡ ಹಿಡಿ ಶಾಪವನ್ನು ಹಾಕ್ತಿದ್ದಾರೆ. ಇಂಥ ಅಧಿಕಾರಿಗಳು ನಮಗೆ ಬೇಕಾ, ಇಂಥ ಜನಪ್ರತಿನಿಧಿಗಳು ಬೇಕಾ? ಈ ಈ ರೀತಿಯಾಗಿ ನಾವು ಕಷ್ಟದಲ್ಲಿ ಇದ್ರೂ ಕೂಡ, ಕಣ್ಣೀರಲ್ಲಿ ಹಾಕ್ತಾ ಇದ್ರು ಕೂಡ ಯಾರು ಕೂಡ ನಮ್ಮ ಕಡೆ ಮುಖವನ್ನು ಹಾಕ್ತಿಲ್ಲಲ್ಲ. ಈ ರೀತಿ ಕಷ್ಟ ಆದರೂ ಕೂಡ ಒಂದಲ್ಲ ಎರಡೆರಡು ಹೆಣ ಬಿದ್ದಿದೆ, ಎರಡು ಹೆಣ ಬಿದ್ದರೂ ಕೂಡ ಇವ್ರು ಯಾರಿಗೂ ಇದು ಬೇಕಾಗಿಲ್ಲ. ಇವರು ಎಲ್ಲಿದ್ದಾರೆ, ಅವರ ಕೇಂದ್ರ ಸ್ಥಾನವನ್ನು ಬಿಟ್ಟು ಅವರ ಕಚೇರಿಗಳನ್ನು ಬಿಟ್ಟು ಹೊರಗಡೆ ಬರ್ತಾ ಇಲ್ಲ ಅನ್ನೋ ಅನ್ನುವಂಥ ಆಕ್ರೋಶವನ್ನು ಹೊರಗಾಗ್ತಿರುವಂಥ ತುಂಬ ಜನ ಮಾತನಾಡಿದರು. ಸರ್ ಹೇಳಿ, ಎಷ್ಟು ಈ ನಿನ್ನೆ ಇಲ್ಲೂ ಕೂಡ ಇಲ್ಲೆಲ್ಲ ಕಾರ್ಯಾಚರಣೆಯನ್ನು ಮಾಡ್ತಾ ಇದ್ದೀರಿ, ಯಾವ ರೀತಿಯಾಗಿ ಕಾರ್ಯಾಚರಣೆ ಆಗ್ತಾ ಇದೆ ಅಂತ ಅನ್ನುವಂಥದ್ದು. ಬನ್ನಿ ಸರ್ ಮಾತಾಡಿ.
ನಿನ್ನೆ ಒಂದು ಮೂರು ಮೂರುವರೆ ಅಷ್ಟೊತ್ತಿಗೆ ಇಲ್ಲಿ ಆಗಿದ ಅವಘಡಗಳಿಗೆ ಇಲ್ಲಿ ಯಾರು ಸಹ ಗೊತ್ತಿಲ್ಲದೆ ಆಗಿರೋ ಒಂದು ಅವಘಡ. ಆದರೆ ಕಳಸಕ್ಕೆ ಗೊತ್ತಾದ ಮೇಲೆ ಇಲ್ಲಿಗೆ ಕ ತಾಲೂಕಿನ ವಿ ಎ ಆಗಿರ್ಬೋದು, ತಹಸೀಲ್ದಾರ್ ಆಗಿರ್ಬೋದು, Kalasa ಪೊಲೀಸ್ ಇಲಾಖೆ ಒಂದು ಬಿಟ್ಟರೆ ಯಾವ ಅಧಿಕಾರಿಗಳು ಇಲ್ಲಿಗೆ ಭೇಟಿ ಕೊಟ್ಟಿಲ್ಲ.
S P D C M L A
S C ಅದಿರಲಿ ಸಹ ಅದಿರಲಿ ಸಹ ಕಳಸದಾಗಿ ಜನಪ್ರತಿನಿಧಿಗಳು ಇಲ್ಲಿ ಲೋಕಲ್ ಜನಪ್ರತಿನಿಧಿಗಳು ಸಹ ಇಲ್ಲಿಗೆ ಇಲ್ಲ, ಯಾರೂ ಬಂದಿಲ್ಲ. ಅಲ್ಲಿ ಅಲ್ಲಿಂದ ಒಂದು ನಿಮಿಷ ಒಂದು ನಿಮಿಷ ಸರ್ ಒಂದು ನಿಮಿಷ ಅಲ್ಲಿಂದ ರಾತ್ರಿ ಒಂಬತ್ತುವರೆ ಹತ್ತು ಗಂಟೆ ಅಷ್ಟೊತ್ತಿಗೆ ಇದು ಬಾಳೆಹೊನ್ನೂರಿಂದ ಅಗ್ನಿಶಾಮಕ ದಳದವರು ಬಂದು ಇಲ್ಲಿ ಸ್ಪಾಟ್ ನೋಡ್ರಿ. ಪಾಪ ಅವ್ರು ರಾತ್ರಿ ಬಂದು ಏನು ಮಾಡೋಕ್ಕಾಗಿಲ್ಲ ಅಂತ ಕಾಣಿಸ್ತದೆ, ವಾಪಸ್ ಹೋಗಿದ್ರೆ ಬೆಳಗ್ಗೆ ಹತ್ತು ಗಂಟೆವರೆಗೂ ಯಾರ ಯಾರೋ ಇಲ್ಲಿಗಿಲ್ಲ. ಅಲ್ಲಿಂದ ಇಡೀ karnataka ಕ್ಕೆ ಪ್ರಚಾರ ಆಗಿದೆ ಇದು. ಇಡೀ karnataka ಎಲ್ಲ ಮಾಧ್ಯಮಗಳು ಸಾಧಾರಣ ಪ್ರಚಾರ ಆದ್ರೂ ಯಾವ ಅಧಿಕಾರಿಗಳು, ಜಿಲ್ಲಾಡಳಿತ ಅಂತೂ ಸತ್ತೇ ಹೋಗಿದೆ ಸರ್. ಇಲ್ಲಿ ಯಾರು ಇಲ್ಲಿ ಪೊಲೀಸ್ ಇಲಾಖೆಯವ್ರನ್ನ ಬಿಟ್ಟರೆ ಫಾರೆಸ್ಟ್ ಇಲಾಖೆಯವ್ರಿಲ್ಲ. ಫಾರೆಸ್ಟ್ ಇಲಾಖೆ ಇಲಾಖೆಯವ್ರಿಗೆ ಸಹ ಸಂಬಂಧಪಟ್ಟದೆ ಈ ನದಿ, ಅವರಿಗೆ ಸಂಬಂಧಪಡ್ತದೆ. ಮೆಸ್ಕಮ್ಮರಿಲ್ಲ ನೋಡಿ, ಇಲ್ಲಿ ತುಂಡಾಗಿ ಬಿರೋರು ಈಗ ಗಾಡಿ ಇದನ್ನ ಎತ್ತಷ್ಟೊತ್ತಿಗೆ ಕಟ್ ಮಾಡಿ ಹೋದ್ರು ವೈರ್, ಅವರಿಲ್ಲ. ಯಾವ ಅಧಿಕಾರಿಗಳು ಇಲ್ಲಿ ನಿರ್ಲಕ್ಷ್ಯ ಅಂದರೆ ಫುಲ್ ನಿರ್ಲಕ್ಷ್ಯ ಸರ್. ಇಲ್ಲಿಂದ ಮುಂದಿರೋದು ಕುಗ್ರಾಮಗಳು, ಕಳ್ಕೋಡು, ಕಾರ್ಲೆ. ಕರೆಂಟಿನ ವ್ಯವಸ್ಥೆ ಇಲ್ಲ, ನೆಟ್ವರ್ಕ್ ವ್ಯವಸ್ಥೆ ಇಲ್ಲ, ಯಾವುದೇ ವ್ಯವಸ್ಥೆಗಳಿಲ್ಲ. ಇಲ್ಲಿ ಜನಗಳನ್ನು ಒಂಥರ ಜನಗಳನ್ನು ಒಂದು ಕಾಡು ಪ್ರಾಣಿಗಳ ಥರ ನೋಡ್ತಾ ಇದ್ದಾರೆ ಬಿಟ್ಟರೆ ಮತ್ತು ಯಾವ ಒಂದು ಇಲ್ಲಿ ವ್ಯವಸ್ಥೆಗಳಿಲ್ಲ. ಈ ರೋಡ್ಗಳಿಗೆ ತಡೆಗೋಡೆಗಳು ಸ್ವಲ್ಪ ಅವಶ್ಯಕತೆ ಉಂಟು, ಆ ತಡೆಗೋಡೆ ಗೋಡೆಗಳಿಲ್ಲ.
ತಡೆಗೋಡೆ ಇದ್ದಿದ್ರೆ ಈ ರೀತಿ ಅನಾಹುತ ಆಗ್ತಾ ಇರಲಿಲ್ಲ.
ತಡೆಗೋಡೆ ಇದ್ದಿದ್ರೆ ಇಂಥ ಅನಾಹುತನೇ ಇರಲ್ಲ ಸರ್. ಇಲ್ಲಿ ತಡೆಗೋಡೆ ಇದ್ದಿದ್ರೆ ಅನಾಹುತನೇ ಇರಲ್ಲ. ಅದನ್ನು ಈ ನಿರ್ಲಕ್ಷ್ಯಕ್ಕೆ ಯಾರು ಕಾರಣ ಅನ್ನೋದೇ ಎಲ್ಲ ಜನಗಳಿಗೆ ಗೊತ್ತಾಗಿದೆ. ಜನಪ್ರತಿನಿಧಿಗಳು ಇದ್ರ ಬಗ್ಗೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ ಸರ್. ಎಮ್ ಎಲ್ ಎಗಳಿಲ್ಲ, ಯಾರೋ ಒಬ್ಬ ಯಾರೋ M L A P A ಅಂತ ಇಲ್ಲಾರೋ ಬಂದು ಹೋಗಿದ್ರು, ಅವ್ರು ಎಲ್ಲಿಗೆ ಪಿ ಪಿ ಏನೋ ಯಾರಿಗೆ ಪಿ ಎ ಅಂತ ನಮಗೆ ಗೊತ್ತಿಲ್ಲ. ಎಮ್ ಎಲ್ ಎ ಪಿ ಅಂತ ಯಾರಂತ ನಮಗೆ ಗೊತ್ತಿಲ್ಲ. ಯಾರೋ ಹೇಳ್ತಿದ್ರು ಬಂದಾರೆ ಬಂದಾರೆ ಅಂತೇಳಿ.
ಮತ್ತೊಂದಷ್ಟು ಹೆಣಗಳು ಬೀಳ್ಬೇಕೇನಪ್ಪ ಕಾಯ್ತಾ ಇದ್ದಾರೆ.
ಏನು ಇಲ್ಲ, ಈಗ ಎರಡಾಯ್ತು. ಇನ್ನು ಅವರ ನಾನು ಆವಾಗಲೇ ಒಂದು ಮಾಧ್ಯಮದವರಿಗೆ ಹೇಳಿದೆ, ಈಗ ತಾಯಿ ಒಬ್ಬ ಮಗ ಹೋಗಾಯ್ತು, ಇನ್ನು ಅಪ್ಪ ಇನ್ನೊಬ್ಬ ಮಗ ಇದ್ದಾರಂತೆ, ಅವರು ಸಹ ಅವ್ರ ಹೆಣ ಬಿದ್ದ ಮೇಲೆ ಏನಾರು ಯಾರಾದ್ರು ಬರ್ತಾರ ಏನೋ ಗೊತ್ತಿಲ್ಲ ಸರ್. ಅದು ಪರಿಸ್ಥಿತಿ ಇಲ್ಲಿ ಇಲ್ಲೇ ಮಲೆನಾಡು ಪರಿಸ್ಥಿತಿ ಪರಿಸ್ಥಿತಿ ಈ ಥರ ಆಗಿದೆ. ಅದೇ ನಿನ್ನೆ ಸಹ ನಿನ್ನೆ ಒಂದು ನಿಮಿಷ ನಿನ್ನೆ ಏನಾರ ಆಗಿದ್ರೆ ಈ ಕಾರ್ಯಾಚರಣೆ ಸ್ವಲ್ಪ ಜಿಲ್ಲಾಡಳಿತ ಇಲ್ಲ ತಾಲೂಕು ಆಡಳಿತ ಏನಾದರೂ ಸ್ವಲ್ಪ ಎಚ್ಚೆತ್ತಿದ್ದಕ್ಕೆ ಸ್ಕ್ರೈನ ಏನೋ ಇದು ಮಾಡಿದ್ರೆ ಆ ತಾಯಿ ಉಳಿಯೋ ಒಂದು ಇದಿತ್ತು.
ತಾಯಿ ಉಳಿಯೋ ಒಂದು ಚಾನ್ಸಸ್ ಇತ್ತೇನೋ ಅನ್ಸ ನನ್ನ ಅನಿಸಿಕೆ. ಯಾಕಂದರೆ ಏನೋ ನೋಡ್ತಾ ಇದ್ರೆ ಮಗ ಬದುಕ್ಬೋದು ಅಲ್ಲ, ಬಾಡಿ ಸಿಕ್ಕಿದ್ರು ಅಕಸ್ಮಾತ್ picup ಸಿಕ್ಕಿದ್ರೆ ಏನೋ ಅವಾಯ್ಡ್ ಆಗೋದು, ಏನೋ ಒಂದು ಆಗಿರೋದು. ಆ ತಾಯಿ ಕಾ ತಾಯಿ ಸಾಯಕ್ಕೂ ಕಾರಣನೇ ನಮ್ಮ ತಾಲೂಕು ಮತ್ತು ಜಿಲ್ಲಾಡಳಿತ. Kalasa ತಾಲೂಕು ಇಲ್ಲೇ ಇಲ್ಲ ಸರ್, ಸತ್ತೋಗಿರೋ ತಾಲೂಕಿದು.
ಆರ್ಥಿಕ ಸಮಸ್ಯೆ, ದಾಂಪತ್ಯ ಸಮಸ್ಯೆ, ಮದುವೆ ವಿಳಂಬ, ಜೀವನದಲ್ಲಿ ಎಂತಹದೇ ತೊಂದರೆ ಇರಲಿ, ಫೋನಿನ ಮೂಲಕ ನಿಮ್ಮ ಸಮಸ್ಯೆಗಳನ್ನ ಬಗೆಹರಿಸುತ್ತಾರೆ. ಇಂದೇ ಸಂಪರ್ಕಿಸಿ ಋಷಿಕೇಶ್ ಭಟ್ ಗುರೂಜಿ.
ಇಂತಹ ನೈಜ ಕುತೂಹಲ ಭರಿತ ಸುದ್ದಿಗಳು ನಿಮಗೆ ಸಿಗಬೇಕಂದ್ರೆ ರಾಜ್ಯದ ಪ್ರತಿಷ್ಠಿತ ಜನಪರ ಡಿಜಿಟಲ್ ಸುದ್ದಿ ಮಾಧ್ಯಮ public impact ಚಾನಲನ್ನು ಯೂಟ್ಯೂಬ್ನಲ್ಲಿ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ವಿಡಿಯೋ ಇಷ್ಟವಾದರೆ ಲೈಕ್ ಮಾಡಿ, ನಿಮ್ಮಿಷ್ಟದವರಿಗೆ ಶೇರ್ ಮಾಡಿ, ನಮ್ಮನ್ನು ಪ್ರೋತ್ಸಾಹಿಸಿ. ಹಾಗೆಯೇ ಫೇಸ್ಬುಕ್ನಲ್ಲಿ public impact ಫಾಲೋ ಮಾಡೋದನ್ನು, ಇನ್ಸ್ಟಾದಲ್ಲಿ ಜೊತೆಯಾಗೋದನ್ನು ಮಿಸ್ ಮಾಡಬೇಡಿ. ಜಾಹೀರಾತು ಹಾಗೂ ಬಿಸ್ನೆಸ್ ಪ್ರಮೋಷನ್ಗಾಗಿ ಸಂಪರ್ಕಿಸಿ nine six zero six zero three seven four five zero ಅಥವಾ nine three five three double two four double one six.
ಇದು public impact, ಜನಶಕ್ತಿಯೇ ನಿರ್ಣಾಯಕ.